ಫ್ರೆಂಡ್ಸ್, ನಂಗೆ ಯಜಮಾನ್ರಿಗೆ ಅಲರ್ಜಿ ಥರ ಆಗಿತ್ತಲ್ಲ, ಹಾಗಾಗಿ ಆಲೋವೆರಾ ಹಚ್ತಾ ಇದ್ದೀನಿ. ಯಾಕೆಂದರೆ ಆಯಿಲ್ಮೆಂಟ್ ಎಲ್ಲ ಹಾಕ್ತಾರೆ ಮಾಮೂಲಿ, ಈ ಥರ ಹಾಕಿದ್ರೆ ಕಪ್ಪರಲ್ಲ ಸ್ಕಿನ್ ಅಂತ ಅಂದ್ಬಿಟ್ಟು. ಬೇಗ ಡ್ರೈ ಆಗತ್ತೆ ಕಣ್ರಿ ನಿಮ್ಮ ಸ್ಕಿನ್.
ಮತ್ತೆ ಎಲ್ಲರಿಗೂ ಹಂಗೆ ಡ್ರೈ ಹಾಕುವ.
ಹಾಂ.
ಎಲ್ಲರಿಗೂ ಡ್ರೈ ಹಾಕುವ ಹಂಗೆ.
ನಂದು ಬೇಗ ಡ್ರೈ ಆಗುತ್ತೆ. ಬೇಗ ಡ್ರೈ ಆದರೆ ಚೆನ್ನಾಗಿ ಹಿಡಿತತೆ, ಎಳ್ಕತೈತೆ ಫೇಸ್, ಅಬ್ಸರ್ವ್ ಜಾಸ್ತಿ ಮಾಡ್ತೈತೆ.
ಹ್ಞೂ.
ನಾನು ಹೆಚ್ಚು ಅಂತ ಎಷ್ಟು ದಿವಸದಿಂದ ಹೇಳ್ತಿದ್ದೆ, ಹಚ್ತಾ ಇರಲಿಲ್ಲ. ಅದಕ್ಕೆ ನಾನೇ ಹಚ್ತಾ ಇದ್ದೀನಿ.
ತಗೊಂಡ್ ತಿನ್ಬಾ ಅನ್ಬೆ, ತಗೊಂಡಿಲ್ಲ ಬಾ.
ಫ್ರೆಂಡ್ಸ್, ಇವಾಗ ತಿಂಡಿನ ಮಾಡ್ತಾ ಇದ್ದೀನಿ. ತಿಂಡಿ ಬಂದ್ಬಿಟ್ಟು ಗೊಡ್ಗಾರ, ಕೆಂಪು ಗೊಡ್ಗಾರ ಮತ್ತೆ ರೊಟ್ಟಿ, ಅಕ್ಕಿ ರೊಟ್ಟಿ.
ಖಾರಿನ ಗುಡ್ಗ.
ಏನು ಕ್ಲೇ ಕೊಡಲ್ಲ, ಮನೆ ತುಂಬಾ ಇದನ್ನ ಹಸಿಟ್ಟು ಈ ಅಕ್ಕಿ ಹಿಟ್ಟನ್ನ ಕ್ಲೇ ಕ್ಲೇ ಅಂತ ಆಟಾಡ್ತಾರೆ. ಕೊಡಲ್ಲ, ಹೋಗಿ ಸುಮ್ನೆ. ಏ, ಸುಡ್ತೆ ಕಣೋ. ಕೊಡಲ್ಲ ಚಿನ್ನಮ್ಮ.
ಅವ್ನು.
ಅಕ್ಕಿ ಹಸಿಟ್ಬೇಕಂತೆ ಆಟ ಆಡಕ್ಕೆ, ಕ್ಲೇ ಮಾಡ್ಕೊಂಡು.
ಸಾಕ?
ಎಲ್ಲ ಒಸಿ ಹಾಕಿ.
ಸಾಕ?
ಇಲ್ಲ, ಇಲ್ಲ.
ಸಾಕ?
ಅಲ್ಲಿ ತೋರ್ಸಿ. ಸಾಕು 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 ಸಾಕು, ಖಾರ ಆಗುತ್ತೆ.
ಕೆಂಪು ಐತಲ್ಲಿ. ಖಾರ ಪುಡಿ ಕೊಡ್ಬೇಕು.
ಖಾರದ ಪುಡಿ ಗೊಡ್ಗಾರ.
ಖಾರದ ಪುಡಿ. ನಾನು ಅದಕ್ಕೆ ತಡಿ ಹಾಕಿದ್ವೇನೋ ಕರೆಯಂತ ಬಂದ.
ಕುತ್ಕೊಳ್ಳಿ. ಇಲ್ಲ, ದಬಾಕಿ ತಿನ್ನಕ.
ನೋಡ್ರಿ, ಕೊಡು. ಪಲ್ಯ.
ಏನ್ ಪಲ್ಯ?
ಮುರುಕಾಯಿ.
ಯವ್ವೇ.
ಆಲೂಗೆಡ್ಡೆ, ಕ್ಯಾರೆಟ್.
ಯವ್ವೇ. ಮಮ್ಮಿ, ಪಲ್ಯ ತಿಂತೀಯ, ಗೊಡ್ಗಾರ ತಿಂತೀಯ?
ನಾವು ತಿಂತೀನಿ.
ಮತ್ ಪಲ್ಯನೇ ತಿನ್, ಮತ್ ಗೊಡ್ಗಾರ ಬೇಕು ಅಂದೆ. ನಮ್ಮ ಅವ್ವ ಗೊಡ್ಗಾರ ತಿಂತಾಳಂತ ಇಲ್ಲ ತರಕಾರಿ ಪಲ್ಯ ತಿಂತಾಳಂತ?
ತರಕಾರಿ ಆಲೂಗೆಡ್ಡೆ ತಿಂದು ಸೊಂಟ ಹಿಡ್ಕೊಂಡಿತ್ತು.
ಹಂಗಾರೆ ಗೊಡ್ಗಾರ ಇಲ್ಲ, ಗೊಡ್ಗಾರ ತಿಂದು ಸೊಂಟ ಹಿಡ್ಕೊಬಿಟ್ಟೆ ಅನ್ಕೊಂಡೆ. ಮಿಚ್ಚಂಟೆ ಹೆಂಗ್ಯದ? ಈ ಮಕ್ಳು ಬಿಟ್ಟು ಆಯ್ತಲ್ಲ ಬೇಯಕ್ಕೆ ತಲೆ ಕೆಟ್ಟೋಗಿರತ್ತೆ.
ಒಂದ್ ದಿವ್ಸ ರಜೆ ಕೊಡೋದು.
ಮೊಸರಿಲ್ಲ ಐತ್ ನೋಡು.
ಏನ್ ಹುಡುಗಿ ತೀಡಿಸ್ಕೊಂಡು ದಾರನೇ ಹತ್ತು ಬಿಡ್ಕೊಂಡು. ಅಯ್ಯ ಹುಳ.
ಈ ಕತ್ರಿ ಇಟ್ಟೇಳೆ ಸತ್ತಾಗಿರೋದು ಮೂಗು ಕಟ್ಟಾಕ್ಬೇಕು.
ನೋಡೋಣ, ಯಾರಾದ್ರೂ ಸತ್ತಿದ್ರು ಹೋಗಿ ಒಂಚೂರು ಕಟ್ ಮಾಡ್ಬಾ ಬರೀತಕ.
ಸರಿ. ಯಾರು ಸತ್ತಿಲ್ಲಲ್ಲ.
ಸಾಯದ್ ಬೇಡ ತಗ, ಎಲ್ಲರೂ ಒಳ್ಳೇದಾಗಿ.
ಊರ್ನ್ಯಾರ ಸತ್ತಾರೆ ಇವ್ರಿಗೆ.
ಪಾಪ ಮೂಲೆಯಲ್ಲಿ ಕೂಲೆಯಲ್ಲಿ ಕುತ್ಕೊಂಡು ಕೊರಗ್ತಾ ಇರ್ತಾರಲ್ಲ ಅಲ್ಲಿ ಬಾಳರ್ ಬದುಕರ್, ಸಾಯದ್ ಬೇಡ.
ಬಟ್ಲು ಕೊಡ್ಸ ಸಂತಲ್ಲಿ. ಎಲ್ಲ ಮುಂದಕ್ಕೆ ನಮ್ಮೂರಲ್ಲಿ ಅಷ್ಟೇ.
ಆಗ
ಫ್ರೆಂಡ್ಸ್, ಇವಾಗ ರೊಟ್ಟಿ ತಿಂತಾ ಇದೀವಿ ನೋಡಿ. ಆಂಟಿ ಸಿಕ್ಕಾಪಟ್ಟೆ ಖಾರ ಆಗೈತೆ. ಅವರು ಮೊಸರು ಏನು ಹಾಕಲ್ಲ ತಿಂತಾವ್ರು.
ಗುಡ್ಗಾರ ಚೆನ್ನಾಗೈತೆ, ನಂಗೆ ಮೊಸರು ಬೇಡ. ಖಾರ ಸರಿ ಆಯ್ತಾ? ಖಾರ ಆಯ್ತಾ?
ತಗೊಳ.
ಕಂಟೆಂಟ್ ವಿಡಿಯೋಸ್ ಹಾಕಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡ್ತಿರ್ತೀರ. ಕಂಟೆಂಟ್ ಅಂತಂದ್ರೆ ಆಮೇಲೆ ಮಾತಾಡ್ತೀನಿ ಅದ್ರ ಬಗ್ಗೆ. ಒಂದ್ ಸ್ವಲ್ಪ ತಿಂತೀನಿ ತಿಂಡಿ.
ಹಂಗಂದ್ರೆ ಏನು ಕಂಟೆಂಟ್ ಅಂದ್ರೆ?
ಆಮೇಲೆ ಹೇಳ್ತೀನಿ. ಏನೇ ಒಂದು ವಿಡಿಯೋಸ್ ಹಾಕ್ತೀವಿ, ವ್ಲಾಗ್ಸ್ ಅಂತಂದಾಗ ಅದ್ರಲ್ಲಿ ಏನಾದ್ರು ಉಪಯೋಗ ಆಗಬೇಕು, ಒಳ್ಳೆ ಕಂಟೆಂಟು ಜನಗಳಿಗೆ. ಇನ್ನೇನು ನಾನು ಒಳ್ಳೇದಾಗ ಮಾಡಿದ್ರೆ ಇನ್ನೇನು ಮಾಡ್ತೀನಿ ನಮ್ಮ ಡೈಲಿ.
ನೆನ್ನೇನು ಎಲ್ಲ ಕೇಳ್ತಾ ಇದ್ರಿ, ನಿಮ್ಮ ಪಾರ್ಟ್ನರ್ ಎಲ್ಲಿ, ನಿಮ್ಮ ಪಾರ್ಟ್ನರ್ ಎಲ್ಲಿ ಅಂತ. ಯೂಟ್ಯೂಬ್ ನೋಡಿದ್ರೆ ಇಲ್ಲೇ ಅವ್ರು ನೋಡಿ ನಮ್ಮ ಪಾರ್ಟ್ನರು. ನಾನು ಕೇಳ್ದೆ ಅಂತ ಹೇಳಿ ಹೋಗಿ ಸಂಜೆ ಹೊತ್ತಿಗೆ ಒಂದು ವಿಡಿಯೋ ಮಾಡಿ ಹಾಕಿ ಅಂದ್ರೆ ಅದು ಟೈಮ್ ಇತ್ತಿಲ್ಲ, ಮಾಡಕ್ ಆಗ್ಲಿಲ್ಲ. ನಮ್ಮ ಪಾರ್ಟ್ನರ್ ಇಲ್ಲೇ ಅವ್ರೆ.
ಯೂಟ್ಯೂಬ್ ನೋಡ್ತಾರಂತ.
ಹಾ, ಅದಕ್ಕೆ ಮಾಡ್ತೀವಿ, ಅದು ಟೈಮ್ ಸಿಗ್ತಾ ಇಲ್ಲ. ಒಂದ್ ರೀಲ್ಸ್ ಮಾಡ್ತೀವಿ, ಬೇಗ ಮಾಡಿ ಹಾಕಿ ಒಂದಂದ್ರೆ. ಸಂಜನವ್ರನ್ನ ಕೇಳ್ದೆ ಕೇಳ್ದೆ ಅಂತ ಹೇಳಿ ಅಂತ ಎಲ್ಲಾರು ಕೇಳಿದ್ರಿ. ಹೇಳಿದೀನಿ ನಾನಂತ ಸಂಜನ್.
Thank you ಕೇಳಿದವ್ರಿಗೆ ನನ್ನ.
ನಾಲ್ಕೈದು ಜನಕ್ಕೆ ಶೇರ್ ಮಾಡ್ತೀವಿ, ನಿಮ್ಮನ್ನ ನೋಡಿ ಅಷ್ಟು ಇಷ್ಟಪಡ್ತೀವಿ ಅಂತೀರಲ್ಲ, ಅದೇ ತರ ಇನ್ನು ಇಷ್ಟಪಡೋ ತರ
ಹೇಳ್ತೀಯ.
ನಿಧಾನ ಕಣೋ.
ಮಾಡ್ತೀವಿ ನೋಡಿ.
ಆಂಟಿ ಮೊಸರು ಹಾಕೊಂಡಿಲ್ಲ, ತುಪ್ಪ ಬೆಣ್ಣೆ ಏನು ಹಾಕೊಂಡಿಲ್ಲ ನೋಡಿ.
ಜ್ವರ ಬಂದಿತ್ತಾ?
ಗುರುವ.
ಜ್ವರ ಬಂದಿರೋದ್ಕತ್ಕು ಬಾಯಿ ಕೆಟ್ಟು, ಮಾತ್ರೆ ತಿಂದು ತಿಂದು ಬಾಯಿ ಕೆಟ್ಟೋಯ್ತು. ತೃಪ್ತಿ ಆಯ್ತು ಮನಸ್ಸಿಗೆ.
ಚೆನ್ನಾಗಿ ಮಾಡಿದ್ದೀನ.
ಸೂಪರ್ ಬಡ್ಗಾರ. ಇದಕ್ಕೀಗ ಅನ್ನ ಮಾಡ್ಕೊಬಿಟ್ಟು ಬೆಣ್ಣೆ ಹಾಕೊಬಿಟ್ಟು ಊಟ ಮಾಡಿದ್ರೆ
ಅನ್ನ ಬಿಸಿ ಅನ್ನ ಚಂದ.
ತುಪ್ಪ
ಚೆನ್ನಾಗಿರ್ತದೆ. ಬೀಗ್ರಿ ಫೋನ್ ಮಾಡಿ ಬೆಣ್ಣೆ ಐತೆ ಹೆಂಗೆ ಕಡ್ದವ್ರು ಏನು ಉಂಟಿ ಶುಂಠಿ ಏನು ಹೇಳಿಲ್ಲ. ರಾತ್ರಿ ಅಲ್ಲಿ ನಿಂತಿರ್ ನಂಗೆ ಕೇಳಿದ್ರಾಗ ಅದು ಕೇಳಲೇ ಇಲ್ಲ.
ನಾನು ಮಾತ್ರ ಗೊಡ್ಗಾರ ತಿಂದಿಲ್ಲ ಫ್ರೆಂಡ್, ನಾನು ಪಲ್ಯ ತಿಂತಾ ಇದ್ದೀನಿ.
ತಿಂದಿಲ್ಲ ಫ್ರೆಂಡ್ ಅಂತ.
ಗೊಡ್ಗಾರ ಸವಾಸ್ ಬೇಡ ಫ್ರೆಂಡ್ ಅದಕ್ಕೆ.
ತಿನ್ಬಿಡ್ಸಿದ್ದೀನಿ. ಆಮೇಲೆ ಹೇಳ್ತೀನಿ, ಆಮೇಲೆ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ತಿಂಡಿ ತಿನ್ಬೇಕಾದ್ರೆ ಹೇಳಿದ್ದೆ. ಇವಾಗ ಮಾತಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಏನಂತಂದರೆ ಕಂಟೆಂಟ್ ವಿಡಿಯೋಸ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ ಅಂತ ಅಂದ್ಬಿಟ್ಟು ನನಗೆ ಗೊತ್ತಿರೋದನ್ನ ಹೇಳ್ತೀನಿ. ಎಲ್ಲ ವಿಡಿಯೋದಲ್ಲೂ ಕಂಟೆಂಟ್ ಕೊಟ್ಕೊಂಡೇ ಕುತ್ಕೊಳ್ಳೋಕ್ಕಾಗಲ್ಲ, ಟಿಪ್ಸ್ ಕೊಟ್ಕೊಂಡೇ ಕುತ್ಕೊಳ್ಳೋಕ್ಕಾಗಲ್ಲ, ಮೋಟಿವೇಶನ್ ಕೊಟ್ಕೊಂಡೇ ಕುತ್ಕೊಳ್ಳೋಕ್ಕಾಗಲ್ಲ. ಎಲ್ಲ ಈಗ ಡೈಲಿ ಅದನ್ನೇ ಮಾಡ್ತಾಯಿದ್ರೆ ನಿಮಗೂ ಬೇಜಾರಾಗುತ್ತೆ ತಾನೆ. ಈಗ ದೊಡ್ಡ ದೊಡ್ಡ ಯೂಟ್ಯೂಬರ್ಸು ನಾನು ನೋಡಿದ್ದೀನಿ, ಏನೇ ಒಂದು ಮಾಡಿಬಿಟ್ರು ವ್ಯೂಸ್ ಚೆನ್ನಾಗಿ ಬರುತ್ತೆ ಮತ್ತು ಲೈಫು ಚೆನ್ನಾಗಿ ಬರುತ್ತೆ, ಇಷ್ಟಪಡ್ತೀರ, ಅವ್ರ ಬಗ್ಗೆ ಏನೂ ಮಾತಾಡೋಕ್ಕೋಗಲ್ಲ. ನಾವು ಹಳ್ಳಿಯಿಂದ ವೀಡಿಯೋಸ್ ಮಾಡ್ತಿರೋದಕ್ಕೆ ನಿಮ್ಗೆ ಏನು ಅನಿಸ್ತೈತೆ ಏನೋ, ಎಲ್ಲದರಲ್ಲೂ ತಪ್ಪು ಹುಡುಕ್ತೀರಾ. ನಮ್ಮ ಹಳ್ಳಿ ಜನ ಹೆಂಗಿರ್ತಾರೆ, ಯಾವ ಥರ ಇರ್ತಾರೆ,
ನಾವು ಈಗ ಹಳ್ಳಿಲ್ ಮಾಡೋದು ಇಷ್ಟು ಜನ ಇಷ್ಟಪಡ್ತಾರೆ, ನಮ್ಮ ಹಳ್ಳಿ ಬಗ್ಗೆ ತಿಳಿಸ್ಕೊಡ್ತಾ ಇದೀರ ಅಂತ.
ಹಳ್ಳೀಲಿ ಯಾವ ಥರ ಇರ್ತೀವಿ, ಯಾವ ಥರ ಮಾತಾಡ್ತೀವಿ, ಡೈಲಿ ರುಟೀನ್ ಯಾವ ಥರ ಇರುತ್ತೆ ಹಳ್ಳಿ ಜೀವನ ಅನ್ನೋದನ್ನ ನಾವು ರಿಯಲ್ ಆಗಿ ಏನಿದೆ ಅದನ್ನೇ ತೋರಿಸ್ತಾ ಇದ್ದೀವಿ.
ಅದ್ಬಿಟ್ಟು ಇನ್ ಬೇರೆ ಏನು ಮಾಡಕ್ಕಾಗತ್ತೆ? ಹಾ,
ಅದನ್ನ ಬಿಟ್ಬಿಟ್ರೆ ಡ್ರಾಮಾ ಆಡ್ಕೊಂಡು ಮತ್ತೆ ಇಲ್ಲದೆಲ್ಲನೂ ಹೇಳ್ಕೊಂಡು
ಸುಮ್ನೆ ಇಲ್ದಾವೆಲ್ಲ ತೋರ್ಸಕ್ಕಾಗತ್ತಾ? ನಮ್ಮ ಹಳ್ಳಿಲಿ ಏನ್ ನಡೆಯುತ್ತೆ, ನಾವು ಜಮೀನ್ ಹತ್ರ ಏನ್ ಮಾಡ್ತೀವಿ, ತಿಂಡಿ ಏನ್ ಮಾಡ್ತೀವಿ, ಅಡ್ಗೆ ಏನ್ ಮಾಡ್ತೀವಿ, ಇವು ಮಾಡ್ತೀವಿ. ಇಲ್ದವೆಲ್ಲಾನು ಮಾಡಕ್ಕಾಗುತ್ತಾ ಯೂಟ್ಯೂಬ್ ಮಾಡ್ತೀವಿ ಅಂತ?
ನನಗೆ ಗೊತ್ತಿರೋವಷ್ಟು ಮೋಟಿವೇಶನ್ನು. ನೀವು ಆ ಮೆಸೇಜ್ ಹಾಕಿದ್ಮೇಲೆ ನಾನು ಒಂದು 2-3 ಯೂಟ್ಯೂಬರ್ಸ್ ವಿಡಿಯೋಸ್ ನೋಡಿದೆ. ಸೊ ನಮ್ಮ ಥರನೇ ಮಾಮೂಲಿ ಅವ್ರದ್ದು ಸಿಟಿ ಲೈಫು, ನಮ್ಮದು ಹಳ್ಳಿ ಲೈಫು. ಜಾಸ್ತಿ ಪರ್ಚೇಸಿಂಗು, ಟ್ರಿಪ್ಪು, ಶಾಪಿಂಗ್ ವಿಡಿಯೋಸ್ ಎಲ್ಲ ಹಾಕ್ತಾರೆ. ನಾವು ಹೋದಾಗ ಹಾಕ್ತೀವಲ್ವಾ, ನಾವೇನು ಕಟ್ಕೊಂಡು ಕೂತಿರ್ತೀವ ದಿವಸ ಶಾಪಿಂಗ್ ಮಾಡೋಕ್ಕೆ ದಿವಸ
ನಾವು ಅದೇ ಶಾಪಿಂಗ್ ಒಂದ್ ಗಂಟೆ ಹೋಗ್ಬಿಟ್ಟು ಬಂದ್ರೆ ನಮ್ದು ಅದೇ ಶಾಪಿಂಗ್.
ಈಗ ಹಳ್ಳಿ ಕಡೆ ಹೆಂಗಸರೆಲ್ಲ ಜಾಸ್ತಿ ಜಗಳಾಡ್ತಾ ಇರ್ತಾರೆ, ಮತ್ತೆ ಮಾತು ಸ್ವಲ್ಪ ಜಾಸ್ತಿ.
ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ, ಬೇರೆಯವ್ರ ಮನೆ ಸುದ್ದಿ ಮಾತಾಡ್ತಾರೆ, ಬೇರೆಯವ್ರ ಮನೇಲಿ ಏನಾರ ಒಂದ್ ನಡೆದ್ರೆ ಅದನ್ನೇ ಒಂದ್ ವಾರ ಮಾತಾಡ್ತಾರೆ. ಹಂಗೆ
ಇವಾಗ ನಿಮಗೆ ಕಂಟೆಂಟ್ ವಿಡಿಯೋಸ್ ಬೇಕು ಅಂತ ಅನ್ನೋ ಹಾಗಿದ್ರೆ ನನಗೆ ಎಷ್ಟು ಆಗುತ್ತೆ ಅಷ್ಟನ್ನ ತೋರಿಸ್ತೀನಿ. ಹೆಲ್ಪಿಂಗ್ ಅಂದರೆ ಮೋಟಿವೇಶನ್ ವಿಡಿಯೋಸು, ಆ ಟಿಪ್ಸು ಅದನ್ನೆಲ್ಲ ತೋರಿಸೋವಷ್ಟು ತೋರಿಸ್ತೀನಿ. ಡೈಲಿ ಅದನ್ನೇ ನೋಡ್ತಾರೆ ನಿಮಗೂ ಬೇಜಾರಾಗುತ್ತೆ. ಒಂದು ಎಂಟರ್ಟೈನ್ಮೆಂಟ್ ಆಗಿರಲಿ ಅಂತ ಅಂದ್ಬಿಟ್ಟು ನಿಮಗೆ ನನ್ನ ವ್ಲಾಗಲ್ಲಿ ಅದನ್ನೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ.
ಮಾತಾಡ್ತಾರೆ, ಹೆಂಗ್ ಕಾಮಿಡಿ ಮಾಡ್ತೀರಾ ಅಂತ.
ಒರ್ಜಿನಲ್ ಆಗಿ ತೋರಿಸಿ, ನಾವು ಏನಿರುತ್ತೆ ನ್ಯಾಚುರಲ್ ಅದನ್ನು ತೋರಿಸ್ತೀವಿ ಅಷ್ಟೇ. ಜಾಸ್ತಿ ಎಡಿಟ್ ಮಾಡೋಕೆ ಹೋಗಲ್ಲ, ವಾಯ್ಸ್ ಓವರ್ ಜಾಸ್ತಿ ಕೊಡೋಕೆ ಹೋಗಲ್ಲ.
ನಾವ್ ರೀಲ್ಸ್ ಮಾಡಕ್ಕೆ ಅಂತಾನೆ ರೆಡಿಯಾಗಿ ಮೇಕಪ್ ಮಾಡ್ಕೊಂಡು ನಾವು ರೀಲ್ಸ್ ಮಾಡಲ್ಲ.
ಅಲ್ಲೇ ವಾಯ್ಸ್ ಕೊಟ್ಟಿರುತ್ತೆ ಮಾಡ್ತೀವಿ.
ಜಮೀನ್ ಹತ್ರ ಇರ್ತೀವಿ, ಯಾವ ಥರ ನಾವು ಏನಾರು ಕೆಲಸ ಮಾಡ್ತಾ ಇರ್ತೀವಿ ಅಲ್ಲೇ ಮಾಡ್ತೀವಿ, ಮನೆಯಲ್ಲೇ ಕೂತಿರ್ತೀವಿ, ಮನೆಯಲ್ಲೇ ಯಾವ ಥರ ಇರ್ತೀವಿ ಆ ಥರನೇ ಮಾಡ್ತೀವಿ.
ರೀಲ್ಸ್ ಆಗಿರ್ಬೋದು, ಯೂಟ್ಯೂಬ್ ವಿಡಿಯೋಸ್ ಆಗಿರ್ಬೋದು.
ಎಲ್ರಿಗೂ ಇಷ್ಟ ಐತೆ, ಎಲ್ಲ ಕೇಳ್ತಾರೆ ಯಾಕೆ ನೀವು, ನಮಗೆ ಟೈಮ್ ಇರಲ್ಲ, ಒಂದು ವಾರ ಆದ್ರೂ ಈ ಮೊದ್ಲೆಲ್ಲ ದಿವ್ಸಕ್ಕೆ ಒಂದು ಎರಡು ಹಿಂಗೆ ಹಾಕಿವ್ರಿ, ಇವಾಗ ಯಾಕೆ ಅಂತಾರೆ. ಟೈಮೇ ಇಲ್ಲ, ಟೈಮೇ ಸಾಕಾಯ್ತೆ ಎಲ್ಲ ಮಾಡಕ್ಕೆ ಟೈಮ್ ಇಲ್ಲ. ಸಂಜೆ ಫ್ರೀ ಆದ್ರೆ ನಾನು ಫ್ರೀ ಕೆಲಸ ಇರುತ್ತೆ, ನಾನು ಫ್ರೀ ಆದ್ರೆ ಸಂಜೆ ಕೆಲಸ ಇರ್ತದೆ. ಇಬ್ಬರಿಗೂ ಕೆಲಸ ಮುಗಿಸ್ಕೊಂಡು ಯಾವ್ದೋ ಒಂದು ಟೈಮ್ ಫ್ರೀ ಮಾಡ್ಕೊಂಡು ಮಾಡ್ಬೇಕಷ್ಟೆ.
ನಾನು ನಿಮ್ಮನ್ನ ನೀವು ಇನ್ನೊಂದು ಕಮೆಂಟು, ನಾನು ನಿಮ್ಮನ್ನ ಯೂಸ್ ಮಾಡ್ಕೊತಾ ಇದ್ದೀನಂತೆ ಮರಳು ಮಾಡಿ ಮಾತಾಡ್ಕೊಂಡು. ಯಾಕೆ ನಾನು ನಿಮಗೇನು ಆಗಲ್ವಾ?
ಅಯ್ಯೋ ಯಾಕೆ ಅವೆಲ್ಲ ಯಾಕೆ ನೀನು ಸುಮ್ಮನೆ ಬುಟ್ಟಾಕ ಅನ್ನವ್ರು ಅನ್ಕೋತಾರೆ. ನಾನು ನೀನು ಇಬ್ರು ಚೆನ್ನಾಗಿದ್ರೆ ಯಾರು ಏನ್ ಬೇಕಾದ್ರೂ ದೂರ ಕೇಳಿ ಬಿಡೆ.
ಅಲ್ಲ ಹೇಳಿ, ಇವಾಗ ನಾನೇನು ನಿಮಗೆ ಹೆಲ್ಪ್ ಮಾಡಲ್ವಾ, ಹೆಲ್ಪಿಗೆ ಆಗಲ್ವಾ?
ನಮಗ್ ಖುಷಿ, ನಮ್ಮಿಬ್ರು ಖುಷಿ. ಯಾಕೆ ಮಾಡಿಲ್ಲ? ನನಗ್ ಗೊತ್ತು ನೀನ್ ಹೆಲ್ಪ್ ಮಾಡಿರೋದು, ಅವ್ರಿಗೆಲ್ಲ ಏನ್ ಗೊತ್ತು, ಸುಮ್ನೆ ಮಾತಾಡ್ತಾರೆ. ನನಗ್ ಹೆಲ್ಪ್ ಮಾಡ್ದಲ್ಲೇ ನಾನು ಎಷ್ಟು ಫ್ರೆಂಡ್ಶಿಪ್ ಆಗಿದ್ದೀನ, ಫ್ರೆಂಡ್ ಆಗಿದ್ದೀನ. ನನಗೂ ಹೆಲ್ಪ್ ಇಲ್ವಾ? ಹುಷಾರಿಲ್ಲ ಅಂತ ಅವತ್ತು ಪಾಪ ಹೇಳಿದ್ರೆ ಬೇಜಾರ್ ಮಾಡ್ಕೋತಾರೆ ಜನಗಳು. ನನ್ಗೆ ಎಷ್ಟು ಮಾಡಲ್ಲ, ಹುಷಾರಿಲ್ದ ಹೋದಾಗೆಲ್ಲ ಬರೋದು, ಅಡುಗೆ ಎಲ್ಲ ಮಾಡ್ಕೊಡೋದು, ಪ್ರತಿಯೊಂದು ಮಾಡ್ತಾಳೆ. ಆದ್ರೆ ಬೇರೆಯವ್ರು ಹೆಂಗೆ ಏನೋ ಗೊತ್ತಿಲ್ಲ, ನನಗೆ ಹೆಲ್ಪ್ ಐತೆ, ನನ್ನ ಚೆನ್ನಾಗಿ ನೋಡ್ಕೊತಾಳೆ, ನನಗೂ ಇಷ್ಟ. ನೀವೇನೋ ಅನ್ಕೊಂಡಿರ್ಬೋದು, ಇವಳಿಗೆ ಏನಾರ ವಯಸ್ಸಾಯ್ತು, ಇವಳು ಹಿಂಗವಳೆ, ಇವಳಿಗೆ ಯಾಕೆ ಫ್ರೆಂಡು ಅಂತ. ನನಗೆ ಒಟ್ಟಿಗೆ ಫ್ರೆಂಡ್ ಆಗಿದ್ದೀವಿ ನಾವು. ಎಲ್ಲ ಎಷ್ಟೋ ಜನ ಕೇಳಿದ್ರಿ, ನೀವು ನನ್ನ ಕೇಳಿದ್ರೆ, ಸಂಜೆ ಇಲ್ದ ಹೋದಾಗ್ಲೂ ಕೇಳಿದ್ರ, ಇಬ್ರು ಫ್ರೆಂಡ ಫ್ರೆಂಡ್ ಅದು ಫ್ರೆಂಡು, ಆದ್ರೆ ಹಂಗಿರ್ಬೇಕು ನಿಮ್ಮಂಗೆ, ನಮ್ಗಿಷ್ಟ, ನೀವು ಚೆನ್ನಾಗಿ ಇಬ್ರು ಅಡ್ಜಸ್ಟ್ ಆಗಿದ್ದೀರಾ, ಖುಷಿ ಖುಷಿಯಾಗಿರ್ತೀರಾ ಅಂತ ಕೇಳಿದ್ರ. ನಾವು ಹಿಂಗೆ ನೀವು ನಿಮ್ಮ ಬಾಯಾರ್ಕಿಂದ ಇದೇ ಥರ ಖುಷಿ ಖುಷಿಯಾಗಿರ್ಲಿ ಅಂತ ಬಯಸ್ತೀನಿ ಅಷ್ಟೆ.
ಇವಾಗ ಅಮ್ಮನ ಊರಿಗೆ ಬಿಟ್ಟು ಬಂದ್ಬಿಟ್ಟು ನಾನು ಮತ್ತು ಆಂಟಿ ಇಬ್ಬರೂ ಒಂದು ಪ್ರಮೋಷನ್ಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಸೈಟ್ ಪ್ರಮೋಷನ್ಗೆ, ನಮ್ಮೂರ ಹತ್ರನೇ ಹ್ಯಾಂಡ್ ಪೋಸ್ಟ್ ಅಂತ ಇದೆ ಅಲ್ಲಿ. ಒಂದು ಪ್ರಮೋಷನ್ ಇತ್ತು, ಸೈಟಿನ ಪ್ರಮೋಷನ್ನು ಇಲ್ಲೇ ಹ್ಯಾಂಡ್ ಪೋಸ್ಟಲ್ಲಿ. ಹಾಗಾಗಿ ನಾನು ಆಂಟಿ ಮತ್ತು ನಮ್ಮ ಯಜಮಾನ್ರು ಇವಾಗ ಬರ್ತಾರೆ. ಇವಾಗ ಬಂದ್ವಿ. ಸ್ಕ್ರಿಪ್ಟ್ ಬರೀತಿದ್ದಾರೆ. ಯಾವಾಗ ಬೇಕಾದ್ರೂ ಬನ್ನಿ ಅಂತ ಹೇಳಿರೋದವರು.
ಇಲ್ಲೇ ವಾಸ ಇರೋದು.
ಹಂಗೆ ರ್ಯಾಂಡಮ್ ಆಗಿ ಹೇಳ್ಕೊಂಡು ಹೋಗೋದ.
ಹಾಂ,
ಇದು 1 HP water tank ಇದೆ.
ಹಾಂ,
ನಿಮಗೆ 3 ಬೋರ್ವೆಲ್ ಐತೆ. ಬೋರ್ವೆಲ್ ಇಂದ ಅದಕ್ಕೆ ತುಂಬೋದು, ಅಲ್ಲಿಂದ ಒಂದು ಇದ್ರಲ್ಲಿ ಸೈಟ್ ವಾಟರ್ ಲೈನ್ ಇದೆ, ನೀರಿದೆ ಲೈನ್ ಇದೆ.
ಇದೆ.
ಸೈಜ್ ಎಲ್ಲ 30-40ನೇ, ಆದರೆ ಸೈಟ್ಗಳು ನಿಮ್ಗೆ ಒಂದು 5 ಅಡಿ ಎಕ್ಸ್ಟ್ರಾ ಬರುತ್ತೆ ಅಷ್ಟೇ.
ಸೈಟ್ ಮಾತ್ರ ಫ್ರಂಟು.
ಒಂದು 5 ಅಡಿ ಎಕ್ಸ್ಟ್ರಾ ಅಲ್ಲಿಂದ ಬಾಕ್ಸ್ ಮಾಡ್ಕೊ ಬಂದಿರ್ತೀವಲ್ಲ, ಒಂದು 5 ಅಡಿ ಎಕ್ಸ್ಟ್ರಾ ಬರುತ್ತೆ ನಿಮಗೆ.
ಹಾಂ, ಫ್ರಂಟ್ ಸೈಟ್ ಮಾತ್ರ.
ಫ್ರಂಟ್ ಸೈಟ್ ಮಾತ್ರ ಇದು ನಿಮ್ಮ ಸೈಟ್ ಮಾತ್ರ. ನಿಮ್ಮ KB connection ready ಇದೆ ನಿಮಗೆ ಎಲ್ಲ. ಈಗ ಮನೆ ಚಾರ್ಜಲ್ಲಿದೆ ಇವಾಗ. ಸರ್ ನೀವು ಇವಾಗ ಫಂಕ್ಷನ್ ಗಿಂಕ್ಷನ್ ಮಾಡಬೇಕು, ಆರಾಮಾಗಿ ಮಾಡ್ಕೊಬೋದು ನೀವು ಇಲ್ಲಿ.
ಹಾಂ,
ಸದ್ಯಕ್ಕೆ ಗ್ರೌಂಡ್ ಥರ ಯೂಸ್ ಮಾಡ್ಕೊಳ್ಳೋದು ಇವಾಗ ಫಂಕ್ಷನ್. ಇದು ಕೆಳಗಡೆ ಇದು ಪಾರ್ಕ್ ನಿಮಗೆ.
ಸೈಟಿನ ಪ್ರಮೋಷನ್ ಎಲ್ಲ ಮುಗಿಸ್ಕೊಂಡು ಬಟ್ಟೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಚಂದ್ರಾಯಪಟ್ಟಣಕ್ಕೆ ಬಂದ್ವಿ.
ಓಪನ್ ನಾವು ಮಾಡ್ಬೋದಾ? ಮಾಡ್ತೀರಾ?
ದೊಡ್ಡ ಸೈಜ್ ಬೇಕಾ? ಸೇಮ್ ಪೀಸು ಇದು ಆ ಮೂರು.
ಸ್ವಲ್ಪ ತೆಗೀರಿ ಇನ್ನೊಂದ್ ಸ್ವಲ್ಪ. ಯೂಟ್ಯೂಬ್ಗೆ ನಮ್ದು ಪ್ರೊಫೆಷನ್.
ನಿಮ್ಗೆ ಹೇಳಿದಾರೆ ಈಗ ಅವ್ರು ಚಂದನ.
ಇಲ್ಲ, ನಾವು ಮಾಮೂಲಿ ತಗೊಳಕ್ ಬಂದಿರೋದು ಅಷ್ಟೇ, ಪ್ರಮೋಷನ್ ಏನಲ್ಲ. ನಾವು ಮಾಮೂಲಿ ಯೂಟ್ಯೂಬ್ ಮಾಡ್ತೀವಲ್ಲ, ಯೂಟ್ಯೂಬ್ ಹಾಕೊಳಕ್ ಮಾಡ್ಕೊತಾರೆ ಅವರು.
ಹಾಂ. ಅಲ್ಲ, ಅವರು ಇವ್ರು ಚಂದನ ಅವರು ಅವ ಅಕ್ಕ ಮಾಡೋದು. ಹ್ಞೂ.
ಹಾ, ಹೌದು ಅಂತ ನಾವು ನಮಗೂ ಹೇಳಿದ್ಲವಳು.
ನೀವು ಬಂದಿರಲ್ಲ ಒಂದ್ಸರಿ?
ಹ್ಞೂ, ಹೇಳಿದ್ಲು. ಇವ್ರೇನೋ ಓನರ್, ನೀವು ಒಬ್ಬರೇ ಮಾಡಿ ಅಂತೇನೋ ಅಂದ್ರಂತೆ, ರೇಟ್ ಜಾಸ್ತಿ ಐತಿ ಅಂತ.
ಹ್ಞೂ. ಹ್ಞೂ, ಹಂಗೆ.
ಚೆನ್ನಾಗಿ ಡೈಲಿ ಬರ್ತಾರಲ್ಲ, ನೋಡಿಲ್ವಾ ನೀವು? ಗೊತ್ತಿಲ್ವಾ?
ಹಾಂ, ಡೈಲಿ ಬರ್ತಾರೆ. ನಮ್ಮ ಕಡೆನೂ ಊಟಕ್ಕೆ ಬರೋದು.
ಮತ್ತೆ ಹೇಳ್ತಿದ್ದೀರಾ ನೀವು ಮಾಡ್ತಿದ್ದೀರಾ ಅಂತ.
ಮಧ್ಯಾಹ್ನ ಟೈಮ್ ಇಲ್ಲೇ ಊಟ. ಹಂಗಲ್ಲ, ನಿಮಗೂ ಅಂತ ನಿಮ್ಗೆ ಏನಾದ್ರು ಹೇಳೋರ ಮತ್ತೆ ಅಂತ.
ಇಲ್ಲ ಇಲ್ಲ,
ನಿಮ್ಮ ವಿಡಿಯೋನ ನಮ್ಮ ಊಟ ಮಾಡ್ಬೇಕಾದ್ರೆ ನಿಮ್ಮದೇ ಹಾಕ್ಲದಲ್ಲಿ.
ಚಿಕ್ಕದಾಯ್ತು. ಹೌದಾ? ಸ್ವಲ್ಪ ದೊಡ್ಡ ಸೈಜ್ ಕೊಡಿ.
ನಿಮ್ಮ ವಿಡಿಯೋನ ಹಾಕೊಂಡು ಊಟ ಮಾಡೋದು ಅವರು.
ಯಾರು?
ಕೇಳ್ಕೊಂಡು ಅಲ್ಲಿ ಕೆಳಗಡೆ ಒಬ್ರು ಅವ್ರೆ.
ಈ ಥರ ತಗೋಣ, ಯಾವ ಥರ ತಗೋಣ?
ಅದೇ ರಿಂಕಲ್ ಕೂರುತ್ತೆ.
ರಿಂಕಲ್ ಕೊಡುತ್ತಾ?
ಹಾಂ, ರಿಂಕಲ್ ಕೂರುತ್ತೆ. ಸೊಂಟ ಆದ್ರೆ ಆಗುತ್ತೆ ಅಷ್ಟೇ. ಇದಕ್ಕೆ ಡಂಗ್ರಿನೂ ಬರುತ್ತೆ ಅದಕ್ಕೆ.
ಕಡರ್ನ ನೋಡ್ಬಿಟ್ಟು
ಮಾರ್ಕೆಟಿಗೆ ಬಂದಾಗೆಲ್ಲ ಜಗಳಾಡ್ತಾರೆ ಆಂಟಿ.
ಮತ್ತೆ ಈಗ ಕಡೆ ಬಿದ್ದ ಬಾಚ್ಗಳಿವೆ.
ಹೇಳೋ.
ಮತ್ತೆ ಈ ಕಡೆ ಬರ್ತಾವ್ರೆ ಅಂದ್ರೆ ಈ ಕಡೆ ಗುದ್ಕೆ ಹೋಗೋದು ಅದಕ್ಕೆ.
ನಮ್ಗೊಡ್ರೆ.
ಇದು ಸಾಂಬಾರ್ ಸೊಪ್ಪು ಕೊಡಿ.
ತಳಂಟಿ, ಮಾರ್ಕೆಟಿಗೆ ಬಂದಾಗೆಲ್ಲ ಜಗಳಾಡ್ತೀಯಲ್ಲ ಆಂಟಿ.
ಮತ್ತೆ ಅಲ್ಲಿ ಗುದ್ದಿಕೆ ಹೋದ್ರು ಸುಮ್ನಿರನ, ಗುದ್ದಿ ಬೀಳ್ಸಿದ್ರು ಸುಮ್ನಿರ್ಲ.
ಹಾ, ಕರೆಕ್ಟ್.
ಬೀಳ್ಲಿಲ್ಲ ತಾನೇ?
ಇನ್ನೊಂದ್ಸತಿ ಅವ್ರು ಎಚ್ಚರ್ಸ್ಕೊಂಡ್ ಗಾಡಿ ಓಡಿಸ್ತಾರೆ ಹೇಳಿದ್ರೆ. ಆಯ್ತು, ಗುದ್ದಿ ಬಾಯ್ಲಿ ನಾನು ಬೈಕ್ ಕೊಡಪ್ಪ ಇಲ್ಲ, ನಾನು ಗುದ್ಕೊಂಡು ಹೋಯ್ತೇನೆ.
ನಾನೇನು ಮಾತಾಡಲ್ಲ, ನಾನೇನು ಮಾತಾಡಲ್ಲ.
ಸಾಂಬಾರ್ ಸೊಪ್ಪು.
ಆಯ್ತಾಯ್ತು, ಇನ್ನೇನು ಬೇರೆ?
ನಿನ್ನ ಇನ್ನೇನಿಲ್ಲ.
ಸಾಕಾ? 120 ಕೊಡಿ, 100 ಕೊಡಿ ಸಾಕು ನೀವು. ಡಿಸ್ಕೌಂಟ್ ನಿಮಗೆ 10%.
ನಿಮ್ಮ ಅಂಗಡಿನ ಹುಡುಕ ಬಂದಿರೋದವ್ರು.
ಅದಕ್ಕೆ ಮತ್ತೆ ಹೇಳ್ತಾರೆ ಅವರು ನಿಮ್ಮ ಫಾಲೋವರ್ ಅಲ್ಲ ಅದಕ್ಕೆ.
ಇಲ್ಲ, ಅವರೇ ನಮ್ಮ ಮಾಮೂಲಿ ಗಿರಾಕಿ ಕಣಪ್ಪ, ಎಲ್ಲೂ ಹೋಗಲ್ಲ ಅವರು. ನೋಡಿದೆ ಮಾವ.
ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಗೋಬಿನ ತಿಂತಾ ಇದ್ವಿ.
ನೋಡಕ್ಕ ನಮಸ್ಕಾರ.
ಫ್ರೆಂಡ್ಸ್, ಇವಾಗ ಚಂದ್ರಾಯಪಟ್ಟಣದಿಂದ ಬಂದು ಕೂತ್ಕೊಂಡ್ವಿ. ಒಂದು ಕಮೆಂಟ್ ನೋಡಿದೆ, ಅಲ್ಲಿ ಚಂದ್ರಾಯಪಟ್ಟಣದಲ್ಲೇ ನೋಡಿದೆ. ಆಮೇಲೆ ರಿಪ್ಲೈ ಕೊಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ ರಿಪ್ಲೈನೂ ಕೊಟ್ಟಿದ್ದೀನಿ, ಬಟ್ ಅಲ್ಲೇ ಕೊಟ್ಟೆ. ಮಾತಾಡೋದು ಬಂದು ಇಲ್ಲಿ ಅವ್ರಿಗೆ ಹಿಂಗೆ ಲೈವಲ್ಲಿ ರಿಪ್ಲೈ ಕೊಡೋಣ ಅಂತ ಅಂದ್ಬಿಟ್ಟು ಮನೆಗೂ ಕೊಡೋಣ ಅಂತ ಬಂದ್ವಿ. ಸೊ ಏನು ಅಂತಂದರೆ, ಲಕ್ಷ್ಮಿ ಕಳಸ ಬಿಟ್ನಲ್ವಾ ಹಬ್ಬ ಕಳೆದ ಬೆಳಗ್ಗೆ, ಹುಣ್ಣಿಮೆ ದಿವಸ. ಸೊ ಅದಕ್ಕೆ ಟೈಟ್ಲ್ ಅಂತ ಕೊಟ್ಟಿದ್ದೆ, ಹುಣ್ಣಿಮೆ ದಿನ ಕಳಸ ಬಿಡಬಾರ್ದು ಅಂತ ಅಂದ್ಬಿಟ್ಟು ಟೈಟ್ಲ್ ಕೊಟ್ಟಿದ್ದೀನಿ. ಏನಾಗುತ್ತೆ ಬಿಟ್ರೆ ಅಂತ. ಅದು ನಾನು ಏನು ಮಾಡ್ತೀನಿ ಅಂತಂದರೆ, ನಾನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದೇ ನೈಟ್ ಆಗುತ್ತೆ. ಸೊ ಬಂದು ಅಪ್ಲೋಡ್ ಮಾಡಿ ಮಕ್ಕಳಿಗೆಲ್ಲ ಊಟ ಕೊಡಬೇಕು. ಸೊ ಆ ಅರ್ಜೆಂಟಲ್ಲಿ ಇರ್ತೀನಿ ನಾನು. ನಾನು ಟೈಟ್ಲ್ ಹೆಂಗೆ ಕೊಡ್ತೀನಿ ಅಂತಂದರೆ, ವಾಯ್ಸಲ್ಲಿ ಕೊಡ್ತೀನಿ. ಕನ್ನಡ ಟೈಪಿಂಗ್ ಇರುತ್ತಲ್ವ, ಸೊ ವಾಯ್ಸಲ್ಲಿ ಹೋಗ್ಬಿಟ್ಟು ಕೊಡ್ತೀನಿ ನಾನು. ಅದು ಯಾವ ಥರ ಅದು ಅದು ನೋಡೋದು ಇಲ್ಲ, ನಾನು ಸರಿಯಾಗಿ ಅಬ್ಸರ್ವ್ ಮಾಡಲ್ಲ. ವಾಯ್ಸ್ ಕೊಟ್ಬಿಟ್ಟು ಸುಮ್ಮನೆ ಆಗೋಯ್ತೀನಿ. ಅದಕ್ಕೆ ಯಾರೋ ಬಂದ್ಬಿಟ್ಟು ಮಾಡಿದ್ದಾನೆ ಕಮೆಂಟ. ಅಂದರೆ ಮಿಸ್ಟೇಕ್ ಆಗ್ತಾ ಇರುತ್ತೆ, ಒಳ್ಳೆ ರೀತಿಯಲ್ಲಿ ಹೇಳ್ತಾರೆ, ಈ ಥರ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಟೈಟಲಲ್ಲಿ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅದು ಸರಿನೂ ಪಡಿಸ್ಕೊಂಡಿದ್ದೀನಿ ಒಂದು 2-3 ಸಲ. ಸೊ ಅವನು ಒಳ್ಳೆ ರೀತಿಯಲ್ಲಿ ಹೇಳಿದರೆ ಸೊ ಅದನ್ನೇ ಸರಿಪಡಿಸ್ಕೋಬೋದಿತ್ತು. ಅವನು ಏನಂತ ಹೇಳಿದ್ದಾನೆ ಅಂತಂದರೆ, ಲೌಡಿ
ಆ ಥರ ಎಲ್ಲ ಹಾಕ್ತಾರ. ಅವ್ರ ಅಕ್ಕ ತಂಗಿಯರ್ಗೆ ಲೌಡಿ ಅಂತವ. ಈಗ ನಮ್ಮ ಅಣ್ಣದಿರ್ ತಮ್ಮದಿರ್ ಹಾಕಿದ್ರೆ ಸುಮ್ಮನೆ ಬಿಡ್ತಾನ ಅವನು?
ಕನ್ನಡ ಟೈಪ್, ಕನ್ನಡನ ಸರಿಯಾಗಿ ಬರೆಯೋದನ್ನ ಕಲ್ತ್ಕೋ ಲೌಡಿ ಅಂತ ಅಂದ್ಬಿಟ್ಟು, ಎಲ್ಲಿಂದ ಬರ್ತವೋ ಇವೆಲ್ಲ ಅಂತ ಅಂದ್ಬಿಟ್ಟು ಕಳಿಸಿದ್ದಾನೆ.
ಅವ್ನು ಲೌಡಿ ಮಗನೇನೋ, ಅದಕ್ಕೆ ಲೌಡಿ ಅಂತ ಕಳ್ಸ್ಯಾನ. ಬಾ, ಮತ್ತೆ ಹೆಂಗ್ ಕಳ್ಸ್ಯಾನ ನೋಡು.
ಸುಮ್ಮನೆ. ಕನ್ನಡನ ಸರಿ ಬರೆಯೋದನ್ನ ಸರಿಯಾಗಿ ಕಲ್ತ್ಕೋ ಲೌಡಿ ಅಂತ ಅಂದ್ಬಿಟ್ಟು ಹಾಕಿದ್ದಾನೆ. ಎಲ್ಲಿಂದ ಬರ್ತವೋ ಅಂತ ಅಂದ್ಬಿಟ್ಟು ನಗಡ ಸ್ಮೈಲಿ ಇಮೋಜಿನ ಹಾಕಿದ್ದಾನೆ ಪಕ್ಕದಲ್ಲಿ. ಸೊ ಅದಕ್ಕೆ ನಾನು ಡೈರೆಕ್ಟಾಗಿ ಅದೇನ ಲೌಡಿ ಅಂದಿರೋದನ್ನ ಇನ್ನೊಂದು ಥರ ಹೇಳಿದರೆ, ಅಂದರೆ ಹುಡುಗನ ಹೆಸರಿದೆ ಅದರಲ್ಲಿ, ಬಟ್ ಹುಡುಗಿನ ಹುಡುಗನ ಗೊತ್ತಿಲ್ಲ.
ಯಾರು ಅಂತ ಗೊತ್ತಿಲ್ಲ.
ಅದನ್ನು ನಿಮಗೆ ಅದೇ ಥರ ನೀವು ಹೆಂಗೆ ಅಂದಿದ್ದೀರಾ ಅದೇ ಥರ ಬಂದು ಲೈವಲ್ಲಿ ಹೇಳಿದರೆ ನಿಮ್ಗೂ ನಮಗೂ ವ್ಯತ್ಯಾಸ ಇರಲ್ಲ. ಲೌಡಿ LOWDI ಅಂತ ನೀನು ಹಾಕಿದ್ಯಾ, LOWDA ಅಂತ ನಾನು ಅದನ್ನು ಹೇಳಿದರೆ ನಿನಗೆ ನಿಮಗೂ ನನಗೂ ವ್ಯತ್ಯಾಸನೇ ಇರಲ್ಲ.
ಅದೇ.
ಆಯಿತಾ?
ಅವ್ರು ಮಾಡ್ತಾರೆ ಅಂತ ಈಗ ನಾವು ಮಾಡಿದ್ರೆ ಅಲ್ಲಿ
ಕಮೆಂಟ್ಗೆ ರಿಪ್ಲೈ ಕೊಟ್ಟಿದ್ದೀನಿ ಲೈವಲ್ಲಿ ಹೇಳಿದರೆ ಅದ ಒಬ್ರು ಕಮೆಂಟ್ ನೋಡ್ತಾರೆ, ಒಬ್ರು ನೋಡಲ್ಲ. ಎಷ್ಟೋ ಒಂದು 30,000 35,000 ವಿಡಿಯೋಸ್ ಒಂದು ರೀಚ್ ಆಗ್ತಿರೋದು ವ್ಯೂಸು. ಬಟ್ ಅಷ್ಟೊಂದು ಜನ ಎಲ್ಲ ನೋಡ್ತಾರೆ ವ್ಯೂ, ಯಾರು ಕಮೆಂಟ್ಸ್ ಓಪನ್ ಮಾಡಿ ನೋಡಲ್ಲ. ಕಮೆಂಟೆಲ್ಲ ರಿಪ್ಲೈ ಕೊಟ್ಟಿದ್ದೀನಿ, ಬಟ್ ಲೈವಾಗಿ ಈ ಥರ ಹೇಳಿದರೆ ಹೆಂಗಿರುತ್ತೆ ಅಂತ ನಿಮಗೊಂದು ವ್ಯತ್ಯಾಸನೇ ಇರಲ್ಲ ಬಾಯ್ಬಿಟ್ಟು ಹೇಳಿದರೆ, ಆಯಿತಾ? ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ನಿಮಗೆ.
ಅಲ್ಲ,
ಅದನ್ನು ಮಿಸ್ಟೇಕ್ ಆಗಿದ್ದರೆ ಈ ಥರ ಸರಿಪಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಳ್ಳೆ ರೀತಿಲಿ ಹೇಳಿದರೆ ಕೇಳಲ್ವಾ?
ಈ ಥರ ಅಂತ ಹೇಳಿ ಕಳಿಸ್ಬೇಕು. ಒಳ್ಳೆ ರೀತಿಲಿ ಹೇಳಿದ್ರೆ ನಾವು ಅರ್ಥ ಮಾಡ್ಕೋತೀವಿ ತಾನೆ.
ನಾವು ಹಳ್ಳೀಲಿರೋದು, ಹಳ್ಳಿ ಭಾಷೆ ಲ್ಯಾಂಗ್ವೇಜು ಹೆಂಗಿರುತ್ತೆ, ಒಬ್ರು ಸುದ್ದಿಗೆ ಹೋಗಲ್ಲ, ಸುದ್ದಿಗೆ ಬಂದರೆ ಬಿಡಲ್ಲ.
ನಾವು ಬೈದರೆ, ನಾವು ಹಳ್ಳಿ ಭಾಷೆಯಲ್ಲಿ ಬೈದರೆ ಅದು ನಿನ್ನ ಕಥೆನೇ ಬೇರೆ ಐತೆ.
ನಾನು ಹೆಂಗೆ ಬೈತೀನಿ ಅಂತ ಆಂಟಿನೇ ಕೇಳಿ.
ಈ ನೋಡಕ್ಕೆ ಹಿಂಗೆ ಅವಳೆ ಆ ಥರ ಬ್ಯಾಡ್ ಕಮೆಂಟ್ ಬಂದರಿಗೆ ಬೋದ್ರ ಅದನ್ನ ನಾನು ಕೇಳಿಸ್ಕೊಂಡಿದ್ದೀನಿ.
ಹೆಂಗ್
ಒಳ್ಳೆಯವ್ರಿಗೆ ಒಳ್ಳೇದಾಗಿ ಮಾಡ್ದವ್ರಿಗೆ ಯಾರು ನಾವು ಬೈಯಕ್ಕಲ್ಲ. ಹಿಂಗೆ ಕೆಟ್ಟ ಕೆಟ್ಟದಾಗಿ ಮಾಡಿದರೆ ಯಾರು ಬೈಯಕ್ಕಲ್ಲ?
ನಿನ್ ಯಾರಾದರೂ ಅಷ್ಟೇ ತಪ್ಪಿಲ್ಲ ಅಂದರೆ ಯಾರಿಗೂ ಎದುರುಬೇಡಿ.
ಯಾಕಲ್ಲ ಮನುಷ್ಯ ಅಲ್ವಾ? ಹ್ಞೂ.
ಬೇರೆಯವ್ರ ಹತ್ರ ಬೈಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅವ್ರ ಅಪ್ಪ ಅಮ್ಮನ ಋಣ ತಿಂದಿರ್ತೀವ ಬೈಸ್ಕೊಳಕ್ ನಾವು?
ಸುಮ್ಮ ಸುಮ್ಮನೆ ಯಾಕೆ ಬೈಸ್ಕೋಬೇಕು?
ಅಯ್ಯೋ, ನೀವು ಕಮೆಂಟಿಗೆ ಬ್ಯಾಡ್ ಕಮೆಂಟ್ ಬರುತ್ತೆ, ತುಂಬ ಬರುತ್ತೆ. ಅಂದರೆ ತುಂಬ ಅಂದರೆ ಅಷ್ಟೊಂದು ಬರಲ್ಲ. ಎಲ್ಲೋ ಒಂದೊಂದು ಈ ಸರಿಯಾಗಿ ಮಂತನದಲ್ಲಿ ಹುಟ್ಟಿರಲ್ವಲ್ಲ ಅಂಥವು ಮಾಡ್ತವೆ. ಬಟ್ ಮನ್ಸಿಗೆ ನನ್ಗೆ ಭಾರಿ ಬೇಜಾರು ಅಂತ ಅನ್ಸಿದಾಗ ರಿಪ್ಲೈ ಕೊಡ್ತೀನಿ ಈ ಥರ ಬಂದ್ಬಿಟ್ಟು.
ಅದೇ
ಇಲ್ಲದಕ್ಕೆಲ್ಲ ಅದು ಡಿಲೀಟ್ ಮಾಡಿ ಬಿಸಾಕ್ತೀನಿ. ಒಳ್ಳೇದು ತಗೋಬೇಕು, ಕೆಟ್ಟದ್ದು ತಗೋಬೇಕು. ಬಟ್ ಇಂಥವ್ರಿಗೆ ಹಿಂಗೆ ಬಂದು ರಿಪ್ಲೈ ಕೊಡಬೇಕು. ಇನ್ನೊಬ್ರಿಗೆ ಬೇರೆಯವ್ರಿಗೆ ಈ ಥರ ಬ್ಯಾಡ್ ಕಮೆಂಟ್ ಮಾಡಿಬಿಟ್ಟು ಹರ್ಟ್ ಮಾಡಬಾರ್ದು.
ಆ ಥರ ಎಲ್ಲ ಮಾಡಕ್ಕೆ ಹೋದ್ರೆ ತಪ್ಪು ಯಾರ್ದು ಆತೈತೆ ಅನ್ನೋದು ಗೊತ್ತಿಲ್ಲ. ತಿಳಿಸ್ಕೊಡ್ಲಿ, ನಾವು ತಿಳ್ಕೊತೀವಿ. ಈ ಥರ ಎಲ್ಲ ಕೆಟ್ಟದಾಗಿ ಮಾತಾಡೋದು, ಬೈಯೋದು ಅವೆಲ್ಲ ಯಾಕೆ?
ಯಾರಾದರೂ ಅಷ್ಟೇ, ಯಾರಾದರೂ ಅಷ್ಟೇ, ಯಾರ ಹತ್ರನೂ ಬೈಸ್ಕೊಬೇಡಿ. ಏನಕ್ಕೆ ಬೈಸ್ಕೋಬೇಕು?
ಹ್ಞೂ.
ತಿನ್ನೋದು ನಮ್ಮನೆ,
ನಮಗೂ ಅಷ್ಟೇ, ನಾವು ಒಳ್ಳೆ ರೀತಿಯಲ್ಲಿ ಬಂದರೆ ಒಳ್ಳೆದಾಗೆ ಮಾತಾಡ್ತೀವಿ.
ಊಟ ಬಟ್ಟೆ ಎಲ್ಲ ನಮ್ಮನೇದು, ತಿಂತಾ ಇರೋದು ಇಕ್ಕತ್ತಾ ಇರೋದು. ಅವ್ರ ಹತ್ರ ಬೈಸ್ಕೊಳಕ್ಕೆ ಅವ್ನು ಯಾವನೋ ಅವಳೆ ಅವಳನ್ನೇ ಬೈಯೋದಕ್ಕೆ.
ಆ ಥರ ಎಲ್ಲ ನಮಗೇನು ಬಂಡವಾಳ ಹಾಕಿ ಕೊಟ್ಟನ ಅವ್ನು ಕುಟೆಲ್ಲ ಬಯಸ್ಕೊಳಕ್ ನಮಗೆ ನೋಡೋದೇ ಬೇಡ.
ಇಷ್ಟ ಇಲ್ಲ ಅಂತಂದರೆ ನೋಡೋಕೆ ಹೋಗ್ಬಿಡಿ. ಬೇರೆಯವ್ರಿಗೆ ಬೈಯೋದ್ರಿಂದ ಏನು ಸಿಗುತ್ತೆ?
ನೀನು ನೋಡು ಅಂತ ಏನಾರ ಅವ್ನು ನೋಡಲಿ ಅಂತ ನಾವು ಹಾಕಿದೀವ? ಇಷ್ಟ ಇಲ್ಲ ಅಂದ್ರೆ ನೋಡಬಾರ್ದು.
ಬೈಯಕ್ಕೆ ಇಟ್ಕೊಂಡ್ರೆ ಅಲ್ಲ, ನಾನು ಬೈಯಕ್ಕೆ ಇಟ್ಕೊಂಡ್ರೆ ಕಳ್ದೋಯ್ತು ನಮ್ಮೇಲೆ.
ಅಯ್ಯೋ, ನಿನ್ನ ಅವ್ನು ಒಂದು ಸತಿ ಸ್ಟಾರ್ಟ್ ಮಾಡಿದ್ರೆ ಅವ್ನು ಇರೋದೇ ಇಲ್ಲ ಅಲ್ಲಿ.
ಬೇಡ, ವಿಡಿಯೋದಲ್ಲೆಲ್ಲ ಬೈದ್ಬಿಟ್ಟು ಹೊಲ್ಸ್ ಮಾಡ್ಕೊಳಲ್ಲ.
ಆ ಥರ ಎಲ್ಲ ಪಾಪ ಒಳ್ಳೆಯವರೆಲ್ಲ ವಿಡಿಯೋಸ್ ಎಲ್ಲ ನೋಡ್ತಾರೆ ಸುಮ್ಮನೆ ಅವನು ಒಬ್ನಿಗಾಗಿ.
ನಾನು ಬೇರೆಯವ್ರ ಹತ್ರ ಆಂಟಿ, ನಾನು ಸುಮ್ಮ ಸುಮ್ಮನೆ ನಾನು ಜಗಳಕ್ಕೆ ಹೋಯ್ತೀನ, ಸುಮ್ಮ ಸುಮ್ಮನೆ ಬೇರೆಯವ್ರಿಗೆ ಹರ್ಟಾಗಂಗೆ ಮಾತಾಡ್ತೀನ? ಯಾರ ಸುದ್ದಿಗೆ ಹೋಗಲ್ಲ, ಏನೂ ಇಲ್ಲ, ಬೇರೆಯವ್ರ ಬಗ್ಗೆ ಮಾತಾಡೋದು ಇಲ್ಲ, ಮನಸ್ಸಿಗೆ ಹರ್ಟ್ನೂ ಮಾಡಲ್ಲ.
ಬಂದರ್ನ ಬಿಡಲ್ಲ ಅಷ್ಟೆ.
ನನ್ನ ವಿಷಯಕ್ಕೆ ಬಂದಾಗ ನನ್ನ ಕೋಪ ಜಾಸ್ತಿ.
ನಮ್ಮ ವಿಷಯ ತಪ್ಪಾಗಿ ಮಾತಾಡಿದಾಗ ನಾವು ತಿರುಗಿ ಬೀಳಲೇಬೇಕು. ಇಲ್ಲ ಸುಮ್ಮ ಸುಮ್ಮನೆ ಯಾರು ಬೈಯೋಕ್ಕಾಗುತ್ತಾ? ಇಲ್ಲ. ನಮ್ಮ ಸುದ್ದಿ ಬಂದವ್ರನ್ನ ನಾವು ಬಿಡಲ್ಲ.
ಎಲ್ಲ ನೀಟಾಗಿ ವಿಡಿಯೋಸ್ ನಾನು ಮಾಡ್ತಿರೋದು. ಅದು ಬಿಟ್ಟರೆ ಬೇರೆ ಬೇರೆ ಚೆಲ್ ಚೆಲ್ ನಂಗೆಲ್ಲ ಆಡ್ತಿಲ್ಲ.
ಹ್ಞೂ. ನಾವು ಯಾರು ಆ ಥರ ಕೆಟ್ಟದಾಗೆ ವಿಡಿಯೋಸ್ ನಾವು ಮಾಡಲ್ಲ. ನಮ್ಮ ಹಳ್ಳೀಲಿ ಯಾವ ಥರ ಇರುತ್ತೆ ಅದೇ ಥರ ನಾವು ಮಾಡೋದು.
ನ್ಯಾಚುರಲ್ ಅಷ್ಟೇ ಮಾಡ್ತಿರೋದು.
ನಮ್ಮ ಹಳ್ಳಿ ಭಾಷೆ ಬಿಟ್ಟು ನಾವು ಹೋಗೋಕ್ಕಾಗುತ್ತಾ? ನಮ್ಮ ಹಳ್ಳಿನೇ ನಮಗೆ ಮಾತಾಡೋಕ್ಕಾಗುತ್ತಾ?
ನಾವು ಹಳ್ಳೀಲಿ ಇದ್ಕೊಂಡು ಸಿಟಿ ಭಾಷೆ ಮಾತಾಡೋಕ್ಕಾಗುತ್ತಾ ಸ್ಟೈಲಿಶ್ ಆಗಿ? ನಾವು ಹೆಂಗೆ ನಮ್ಮ ತನನ ಬಿಟ್ಕೊಡ್ಬಾರ್ದು.
ನಮ್ಮ ಇಡೀ ನಮ್ಮ ಎಲ್ಲಿಗೆ ತಗೊಂಡೋಗ್ಬಿಟ್ರು ನಮ್ಮ ಭಾಷೆ ನಾವು ಬಿಡಲ್ಲ.
ಬೆಂಗಳೂರಲ್ಲಿ ಅಷ್ಟು ವರ್ಷ ಓದಿದೆ, ಎಲ್ಲರೂ ಏನನ್ನಾರು ಗೊತ್ತಾ, ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಹಿಂಗೆ ಮಾತಾಡ್ತಾಳಲ್ಲ ಅಂತಂದ್ಬಿಟ್ಟು ಎಷ್ಟೊಂದು ಜನ ಆಡ್ಕೊಂಡಿದ್ದಾರೆ. ಈಗ ಆ ಭಾಷೆ ನನ್ನ ಕೈ ಹಿಡಿತು.
ಹ್ಞೂ. ಅದೇ ನಮಗೀಗ.
ನನ್ನ ಲೈಫಲ್ಲಿ ಅದೇ ಒಂದು ಟರ್ನಿಂಗ್ ಪಾಯಿಂಟ್ ನನ್ನ ಭಾಷೆನೇ. ತುಂಬ ಜನ ಆಡ್ಕೊಂಡಿದ್ದಾರೆ ನಾನು.
ಅಯ್ಯೋ, ತುಂಬ ಜನ ಏನು, ಎಷ್ಟೋ ಜನ
ನಾನು ಬೆಂಗಳೂರಲ್ಲಿ ಓದ್ಬೇಕಾದ್ರೆ, ಸ್ಕೂಲು ಕಾಲೇಜ್ಗೆ ಹೋಗ್ಬೇಕಾದ್ರೆ ನಾನು ಮಾತಾಡೋ ಮಾತು ಅಲ್ಲಿಗೆ ಹೋದ್ರೂ ಚೇಂಜ್ ಆಗಿರಲಿಲ್ಲ.
ಎಷ್ಟೋ ಜನ ಫಸ್ಟ್ ನಾನು ಅಯ್ಯೋ.
ಸ್ಟೈಲಿಶ್ ಆಗಿ ನನಗೆ ನಿಜವಾಗ್ಲೂ ಅಂದರೆ ಮ್ಯಾನೇಜ್ ಮಾಡ್ತೀನಿ ಇವಾಗ, ಹೆಂಗೆ ಎಲ್ಲೆಲ್ಲಿ ಹೋಗ್ಬೇಕು, ಯಾವ ಥರ ಇರಬೇಕು ಅನ್ನೋದು ಇವಾಗ ಕಲ್ತೀನಿ. ಬಟ್ ನನಗೆ ಅವಾಗ ಒಂದು ನಿಮಿಷ ಅಲ್ಲಿ ಹಳ್ಳಿತ್ತು ಫಸ್ಟು ಅಲ್ಲಿ ಸಾರಿ, ಬೆಂಗಳೂರಲ್ಲಿದ್ದಾಗ ಹಳ್ಳಿ ಭಾಷೆ ನಾನು ಸ್ಟೈಲಿಶಾಗಿ ಮಾತಾಡೋಕ್ಕೂ ಬರ್ತಿರಲಿಲ್ಲ, ಕಲ್ತು ಇರಲಿಲ್ಲ.
ಈಗ ನಮ್ಮ ಹಳ್ಳೀಲಿ ಆಗಿರಬೇಕು.
ತುಂಬ ಜನ ಆಡ್ಕೊಂಡಿದ್ದಾರೆ ನನ್ನ, ಹಳ್ಳಿ ಹುಡುಗಿ ಹಳ್ಳಿಲಿ ಮಾತಾಡ್ತೀನಿ, ನಗಾಡೋರು ನಾನು ಮಾತಾಡೋದಕ್ಕೆ. ಬಟ್ ನನಗೆ ಹಳ್ಳಿ ಭಾಷೆನೇ ಕೈ ಹಿಡಿದಿದ್ದು, ಅದರಿಂದನೇ ಫೇಮಸ್ ಆಗಿದ್ದು, ಅದರಿಂದನೇ ನಾಲ್ಕು ಜನ ಗುರುತಿಸೋ ಥರ ಆಗಿದ್ದು.
ನಮ್ಮ ಹಳ್ಳಿ ಅದಕ್ಕೆ
ನಮ್ಮ ತನನ ನಾವು ಎಲ್ಲಿಗೆ ಹೋದ್ರೂ ಬಿಟ್ಕೊಡ್ಬಾರ್ದು ಅಷ್ಟೇ.
ಇನ್ನೊಂದು ಹೋಮ್ ಟೂರ್ ಕೇಳ್ತಾನೆ ಇದ್ದಾರೆ, ಟೈಮ್ ಇಲ್ಲ. ಬಟ್ ಈ ವೀಕ್ ಕಳೆದ್ಮೇಲೆ ಮಾಡ್ತೀನಿ ಹೋಮ್ ಟೂರು.
ಈಗ ಮಾಡ್ಬೋದಾಯ್ತು ನೀನು.
ಹೋಮ್ ಟೂರ್ ಈಗ ಮಾಡ್ತಾರಾ?
ವರಮಹಾಲಕ್ಷ್ಮಿ ಹಬ್ಬದ ಈಗ ಮಾಡಕ್ಕಾಯ್ತೈತ?
ನಿಜವಾಗ್ಲೂ ಫ್ರೀ ಇಲ್ಲ. ಹೋಮ್ ಟೂರ್ ಮಾಡೋದು, ಪ್ರಮೋಷನ್ ಅದು ಇದು, ಮನೆ ಕೆಲಸ, ಅಮ್ಮನೂ ಬಂದಿದ್ರು, ಒಂದು 2-3 ದಿವಸ ಇದ್ದರು, ಟೈಮ್ ಇಲ್ಲ. ಸೊ ಹಾಗಾಗಿ ಮಾಡ್ತೀನಿ.
ಟೈಮಿಲ್ಲ
ಕುರ್ತಿ ಕಲೆಕ್ಷನ್ಸು ತೋರಿಸ್ತೀನಿ.
ಟೈಮಿಲ್ಲ ಟೈಮ್
ನಾಳೆ ನಮ್ಮ ಅತ್ತಿಗೆ ಸೊಸೆಗೆ ಮಾಡಿಕಕ್ಕೆ ಹೋಗ್ತಿದ್ದೀವಿ, ಪ್ರೆಗ್ನೆಂಟ್ ಅವರು.
ಮಾಡಿಕ್ ಬರ್ಕೋತಾಳೆ.
ಬಟ್ ನಾಡಿದ್ದು ಮದುವೆ ಇದೆ, ಆಚೆ ನಾಡಿದ್ದು ಬೀಗ್ರೂಟ
ನಾಳೆಗೆ ಬಾಡ್ಬಿಟ್ಟು ಬರಬರ ಅನ್ಕೊಂಡು ಹೋಯ್ತವೆ.
ಅದು ಇದು ಎಲ್ಲ ಇದೆ. ಬಟ್ ಸ್ವಲ್ಪ ಟೈಮ್ ಇಲ್ಲ.
ಹೋಯ್ತಾರ ಕಣ. ನಾನು ಒಬ್ಳೇ ನಾಳೆಗೆ.
ನಮ್ಮ ಮನೆಯನ್ನು ಲಕ್ಸುರಿಯಾಗಿ ಫುಲ್ಲು ಏನು ಇದಾಗಿ ಕಟ್ಟಿಲ್ಲ, ನಮ್ಮ ಅನುಕೂಲಕ್ಕೆ ತಕ್ಕನಾಗೆ ಒಂದು RCC ಮನೆ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಅಯ್ಯಯ್ಯೋ, ಅದು ಇಲ್ಲ ನಮ್ತ, ಸುಮ್ ಕೂತ್ಕೋ.
ಅಲ್ಲ ಹೇಳೋದು, ಎಲ್ಲರೂ ಹೋಮ್ ಟೂರ್ ಕೇಳ್ತಿದ್ದಾರೆ.
ಸಿಸಿ ಮನೆ ಇಲ್ಲ.
ಇವತ್ತಿನ ಕಾಲದಲ್ಲಿ ಹೆಂಗೆಂತ ಎಂತೆಂತ ಲಕ್ಸರಿ ಮನೆ ಕಟ್ಟಿದ್ದಾರೆ, ಲಕ್ಸರಿ ಮನೆ ಕಟ್ಟಿದ್ದಾರೆ.
ಏನಾಯ್ತು ಮನೆ ಚೆನ್ನಾಗೈತೆ ಫ್ರೆಂಡ್ಸ್, ಸಂಜು ಅವ್ರ ಮನೆ ಸೂಪರ್ ಐತೆ ಮನೆ. ಅಯ್ಯೋ ನಮ್ದೇ
ಬಟ್ ನಾನು ಆಸೆ ಮಾಡ್ತಿಲ್ಲ, ನಮಗೆ ಅನುಕೂಲ ತಕ್ಕನಾಗೆ ಕಟ್ಸಿದ್ದೀವಿ. ಸೊ ಅದನ್ನೇ ತೋರಿಸ್ತೀನಿ. ಸೊ ಕೇಳ್ತಿದ್ದಾರೆ ತುಂಬ ಜನ,
ಸಂಜು ಅವ್ರ ಮನೆ ಚೆನ್ನಾಗೈತೆ ಫ್ರೆಂಡ್ಸ್, ನಮ್ದು ಹಳೆ ಮನೆ ಬಿದ್ದೋಗೋ ಮನೆ.
ಕಟ್ತಾರೆ ಆಂಟಿ, ನಾವು ಓಲ್ಡ್ ಮಾಡ್ಲಾದ್ರೆ ಆಂಟಿ ನ್ಯೂ ಮಾಡ್ಲಾಗಿ ಕಟ್ತಾರೆ,
ಇಲ್ಲ ಇಲ್ಲ ಇಲ್ಲ, ಆ ಥರ ನಿಮ್ಮಂತಾರೆ ಎಲ್ಲ ದೇವರು ಆಶೀರ್ವಾದ ಇದ್ರೆ ಕಟ್ತೀವಿ, ನೋಡೋಣ.
ಕಟ್ತಾರೆ. ಲೇಟಾಗಿ ಕಟ್ಟರೆ ಲೇಟೆಸ್ಟಾಗಿ ಕಟ್ತಾರೆ,
ದೇವ್ರ ಆಶೀರ್ವಾದ. ಮನೆ ಹಳೆ ಮನೆ ನಮ್ದು, ನಾವು ಹಳಬ್ರೆ, ಅದು ಮನೆ ಹಳಬ್ರೆ, ಹಳೆ ಮನೆಯ.
ಕಟ್ತಾರೆ.
ಏನು ಮಾಡೋಣ, ಮನೆ ಮನೆ ಲೆಕ್ಕ ಬರಲ್ಲ, ಮನಸ್ಸು ಚೆನ್ನಾಗಿರ್ಬೇಕಷ್ಟೇ.
ಅಂಕಲ್ ಒಂಚೂರು ತಲೆ ಕೆಡ್ಸ್ಕೊತಿಲ್ಲ ಆಂಟಿ, ತುಂಬ ಇಷ್ಟ ಅಷ್ಟೇ.
ಮನೆ ಯಾರು ಇದು ಮಾಡಲ್ಲ. ಆದ್ರೆ ನೋಡಬೇಕು ಅಂತೇಳಿ ಸಂಜು ಮನೆ ಚೆನ್ನಾಗೈತೆ, ನಾನೇ ಹೇಳ್ತೀನಿ ಬೇಕಾರೆ.
ನಾನು ಏನು ಗೊತ್ತಾ, ನಿಜವಾಗ್ಲೂ ಮನೆ ಬಗ್ಗೆ ಆಂಟಿ ಏನು ಗೊತ್ತಾ, ಮನೆ ಬಗ್ಗೆ ನಿಜವಾಗ್ಲೂ ಪ್ಲ್ಯಾನ್ ಇಲ್ಲ ನನಗೆ.
ಹೋಮ್ ಟೂರ್ ಮಾಡಿದ್ಮೇಲೆ ಹೇಳಿ ಬೇಕಾರೆ.
ಈ ಮನೆ ಕಟ್ಟಬೇಕಾದ್ರೂ ಹೇಳ್ತೀನಿ ನಾನು, ಹೋಮ್ ಟೂರಲ್ಲಿ ಹೇಳ್ತೀನಿ ಎಲ್ಲ ಡೀಟೇಲ್ಸು. ಈ ಮನೆ ಕಟ್ಟಬೇಕಾದ್ರೂ ನಾನು ಒಂದು ದಿವಸ ಬಂದು ಕೆಲಸ ಮಾಡಿಲ್ಲ. ಪಾಪ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಮತ್ತು ನಮ್ಮ ಹಸ್ಬೆಂಡ್ ತುಂಬ ಕಷ್ಟಪಟ್ಟಿದ್ದಾರೆ.
ಫಸ್ಟ್ ಮನೆಗೆ ಬಂದಾಳೆ
ಹೊಸ ಮನೆಗೆ ಗುರುಪ್ರವೇಶ ದಿವಸ ಬಂದಿದ್ದಷ್ಟೇ, ಮತ್ತು ಮೋಲ್ಡ್ ಹಾಕೋ ದಿವಸ, ಆಯ ಮಾಡ್ಸೋ ದಿವಸ ಬಂದಿದ್ದು.
ನೋಡಿ, ಹಣೆ ಬರ ಹೆಂಗೈತೆ
ನಾನು ಒಂದು ಕೆಲಸನೂ ಮಾಡಿಲ್ಲ, ಎಲ್ಲ ನಮ್ಮ ಮನೇಲೆಲ್ಲ ಮೇಂಟೈನ್ ಮಾಡಿದ್ದು.
ನೋಡ್ತಾ. ಆಯ ಮಾಡ್ಸೋದಕ್ಕೆ ಬಿಂಗೆ ಬೆಳಕನ್ ಬುಡು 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 ಓಡಾಡ್ತದ. ಅದ್ರಾಗ ಪರಿಚಯ ಇಲ್ಲ.
ನೀವೆಲ್ಲಿ ನೋಡಿದ್ರಿ?
ಬಿನ್ನಿಗೆ ಮತ್ಕೊಬಂದಿದ್ದೇನೋ ತಾಬರ್ಬೇಕಾರೇನೋ ನೋಡ್ದೆ, ಆದ್ರೆ ಪರಿಚಯ ಇಲ್ಲ, ನೋಡಿದೀನಿ, ಪರಿಚಯ ಇಲ್ಲ. ಇವಳೇನು ಇಷ್ಟೊಂದು
ಬಟ್ ನಾನು ಮನೆ ಕಟ್ಟೋ ವಿಷಯದಲ್ಲಿ ನಿಜವಾಗ್ಲೂ ನಾನು ಕಷ್ಟಪಟ್ಟಿಲ್ಲ. ಮತ್ತು ನಮ್ಮವ್ವ ಹೆಲ್ಪ್ ಮಾಡಿದ್ದಾರೆ, ಮತ್ತು ನಮ್ಮ ಯಜಮಾನ್ರು ತುಂಬ ಕಷ್ಟಪಟ್ಟಿದ್ದಾರೆ. ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ. ಮತ್ತು ನಮ್ಮ ಅವ್ವನ್ನ, ನಮ್ಮ ಯಜಮಾನ್ರನ್ನ ಚೆನ್ನಾಗಿ ಮಾಡ್ಕೊಂಡು ನಮಗೊಂದು ಗೂಡು ಅಂತ ಮಾಡಿಕೊಟ್ಟಿದ್ದಾರೆ, ಮರಿಬಾರ್ದು ಅದನ್ನು.
ಮೂರು ಜನ ಚೆನ್ನಾಗಿ ನೋಡ್ಕೊತಾ ಇದೆ ಅಂತ ಇನ್ನೇನು ನೋಡ್ಕೊತೀನಿ.
ಬೇರೆ ಇದ್ದಾರೆ, ಬೇರೆ ಇದ್ರೂ
ಆದರೂ ನೋಡ್ತೆ ಅಲ್ವಾ, ನೀವೇ ಅಲ್ವಾ ನೋಡೋದು, ಇನ್ಯಾರು ನೋಡ್ತಾರೆ, ನೀವೇ ನೋಡ್ಬೇಕು.
ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಮನೆ ಬಗ್ಗೆ. ನನಗೆ ಪ್ಲ್ಯಾನಿಂಗ್ ಗೊತ್ತಿಲ್ಲ, ನಮ್ಮ ಹಸ್ಬೆಂಡ್ ಜೊತೆನೇ ಇಬ್ಬರೂ ಮಾಡ್ತೀವಿ ಹೋಮ್ ಟೂರ್ನ. ನನಗೆ ಗೊತ್ತಿಲ್ಲ, ಅವರು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ. ನನಗೆ ಯಾವ ಐಡಿಯಾನೂ ಇಲ್ಲ, ನಾನು ಯಾವ ಐಡಿಯಾನೂ ಕೊಟ್ಬಿಟ್ಟು ಮನೆ ಕಟ್ಸಿಲ್ಲ. ಈ ಥರ ಪ್ಲ್ಯಾನ್ ಅವಾಗಿದ್ದರೆ ಅಯ್ಯೋ ಇನ್ನೂ ಒಂದು 10 ಲಕ್ಷ ಸಾಲ ಆದರೂ ಪರವಾಗಿಲ್ಲ, ಇನ್ನೂ ಒಂದು 10 ಲಕ್ಷ ಸಾಲ ಆದರೂ ಪರವಾಗಿಲ್ಲ ಅಂತ ಐಡಿಯಾ ಕೊಡಿವೆ.
ಏನಾರ ಈ ಮನೆ ಕಟ್ಟೋದು ಆಗ್ಬೇಕಾಯ್ತು, ಚೆನ್ನಾಗಿ ಐಡಿಯಾ ಕೊಡೋಳು ಈಗ.
ಬಟ್ ಅವ್ರು ಕಟ್ಟಿದ್ರು, ನಾನೇನೋ ಒಂದು ಬಂದು ಸೇರ್ಕೊಂಡಿದ್ದೀನಿ ಅಷ್ಟೇ. ಸೊ ಓಕೆ, ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ 11 ನಿಮಿಷ 12 ನಿಮಿಷ ಆಯಿತು.
ಎಂಡ್ ಮಾಡ್ತಾಯಿದ್ದೀವಿ ಈ ವ್ಲಾಗ್ನ, ಎಂಡ್ ಮಾಡ್ತಾಯಿದ್ದೀವಿ.
ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ನನ್ನ ಚಾನಲ್ಗೆ.
ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಮಾತಾಡೋಕ್ಕೆ ಬಿಡಲ್ಲ ನೋಡಿ.
ನಂಗೆ ಹೇಳಕ್ ಬರಕಲ್ಲ ಅದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಂಟು ಮಾಡಾಕು.
Okay, bye bye.
ಬಾಯ್.